ಅಪ್ಪ, ನಾನು ಆಫೀಸಿಗೆ ಹೋಗಿ ಬರ್ತೀನಿ. ಪ್ರವೀಣ, ಒಂದ್ ತಿಂಗಳಾಯ್ತು, ಇನ್ನೂ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿಲ್ವಾ? ನೀನ್ ಅದ್ರ ಬಗ್ಗೆ ನನ್ನ ಹತ್ರ ಏನು ಮಾತಾಡ್ತಿಲ್ವಲ್ಲ, ಯಾಕಪ್ಪ? ಅದು ಅ, ಅಪ್ಪ.
ಈಗ ತನ್ನ ತಂದೆ ಆರಾಮಾಗಿದ್ದಾರೆ ಅಂತ ಪ್ರವೀಣ ನಡೆದಿರೋ ಎಲ್ಲಾ ವಿಚಾರನೂ ಹೇಳ್ತಾನೆ.
ಓಹೋ, ಇಷ್ಟೆಲ್ಲ ಮಾತಾಡಿದಾಳ ಅವಳು? ನಾನೇ ಇವಾಗ ಅಲ್ಲಿಗೆ ಹೋಗ್ತೀನಿ. ಅವಳೊಬ್ಳೆ ಏನ್ ಮನೆಗ್ ಬಾಡಿಗೆ ಕೊಟ್ಟಿರೋದು? ನಾನು ಅವಳ ಜೊತೆ ಇರ್ಲಿಲ್ವಾ? ಇಷ್ಟಕ್ಕೂ ಆ ಮನೆ ಇರೋದು ನನ್ನ ಹೆಸರಲ್ಲಿ. ಅಪ್ಪ, ನಿಮ್ಗೆ ಈಗ ತಾನೇ ಆರೋಗ್ಯ ಸುಧಾರಿಸಿದೆ, ಮತ್ತೆ ನೀವು ಅಲ್ಲಿಗೆಲ್ಲ ಹೋಗೋದ್ ಬೇಡ. ಸಾಯಂಕಾಲ ಆಫೀಸ್ ಮುಗಿಸ್ಕೊಂಡ್ ಬರ್ತೀನಲ್ಲ, ಆಮೇಲೆ ಮಾತಾಡೋಣ. ನನಗೆ ಲೇಟ್ ಆಗ್ತಿದೆ, ನಾನಿನ್ ಬರ್ತೀನಿ. ಇಲ್ಲ, ನಾನ್ ಸುಮ್ನಿರ್ಬಾರ್ದು. ಈಗ್ಲೇ ಹೋಗಿ ಆ ಬಾಡಿಗೆ ಅವ್ರಿಗೆ ಮನೆ ಖಾಲಿ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದ್ ವಾರ ಅಷ್ಟೇ ಟೈಮ್ ಅಂತಾನು ಹೇಳ್ ಬರ್ತೀನಿ.
ಅದಕ್ಕೆ ನಾವಿಲ್ಲಿಗೆ ಬಂದು ಹತ್ತತ್ರ ಒಂದು ತಿಂಗಳಾಗ್ತಾ ಬಂತು. ನಿಮ್ಮ ಹತ್ರ ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕು. ಹೇಳ? ಅದೇನ್ ಹೇಳು ಸ್ಫೂರ್ತಿ? ಅದಕ್ಕೆ ನಾವೆಲ್ಲರೂ ನಿಮ್ಮನ್ನ ತುಂಬಾನೇ ತಪ್ಪು ತಿಳ್ಕೊಂಡ್ಬಿಟ್ಟಿದ್ವಿ. ನಾನ್ ನಿಮ್ಮ ಹತ್ರ ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅದಕ್ಕೆ ನಾನು ಅಪ್ಪ ಅಮ್ಮ ಇಲ್ಲಿರೋದ್ರಿಂದ ನಿಮ್ಗೆ ಅಣ್ಣಂಗೆ ತುಂಬಾನೇ ತೊಂದರೆ ಆಗ್ತಿದೆ, ಅದ್ ನನಗ್ ಚೆನ್ನಾಗ್ ಗೊತ್ತು. ಆದ್ರೆ ನಮ್ ಪರಿಸ್ಥಿತಿನೂ ಹಾಗೆ ಇದೆ. ಅದಕ್ಕೆ ಅಲ್ಲಿ ನವ್ಯ ಅದಕ್ಕೆ ನನಗೆಷ್ಟೆಲ್ಲ ಹಿಂಸೆ ಮಾಡೋರು ಗೊತ್ತಾ, ಹೇಗೆಲ್ಲ ಬೈತಿದ್ರು ಗೊತ್ತಾ? ಅದಕ್ಕೆ ಅಳ್ಬೇಡ ಸ್ಫೂರ್ತಿ, ಹಳೇದನ್ನೆಲ್ಲ ನೆನ್ಸ್ಕೊಂಡು ಸುಮ್ನೆ ನಿನ್ ಮನ್ಸಿಗೆ ನೋವು ಮಾಡ್ಕೋಬೇಡ. ನೀನು ಅತ್ತೆ ಮಾವ ಇಲ್ಲಿರೋದ್ರಿಂದ ನಮ್ಗೇನ್ ತೊಂದ್ರೆ? ಏನು ತೊಂದ್ರೆ ಇಲ್ಲ, ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ. ನೀನು ಚೆನ್ನಾಗಿ ಓದ್ಬೇಕು. ಸರಿ ಅದಕ್ಕೆ ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ನಾನಿನ್ ಬರ್ತೀನಿ. <laughs> ಸರಿ ಹೋಗ್ಬಾ. ಈ ಎಲ್ಲ ಯೋಚನೆನೂ ಬಿಟ್ಟು ಆರಾಮಾಗಿ ಓದಿನ ಕಡೆ ಗಮನ ಕೊಡು, ಸರಿನಾ? ಸರಿ ಅದಕ್ಕೆ ನಾನೇನ್ ಬರ್ತೀನಿ. ಅಮ್ಮ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ. ಹಾಯ್ ಸ್ಫೂರ್ತಿ. ಹಾಯ್ ಸಾಧನ. ಇದೇನೇ ಇದು, ನಿನ್ ಕೈಯಲ್ಲಿ ಕಾಲೇಜ್ ಬ್ಯಾಗೇ ಇಲ್ಲ? ಇವತ್ ಕಾಲೇಜಿಗೆ ರಜಾ ಕಣೆ. ನಿನ್ನೆನೆ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರಲ್ಲ, ನೋಡ್ಲಿಲ್ವಾ ನೀನು? ಹೌದಾ? ಇಲ್ಲ ನೋಡ್ಲಿಲ್ಲ. ಹೇಗೂ ಬರೋದ್ ಬಂದಿದ್ಯಾ, ನಾನು ನೀನು ಸ್ವಲ್ಪ ಹೊತ್ತು ಆರಾಮಾಗಿ ಬೀಚಲ್ಲಿ ಕಾಲ ಕಳ್ಕೊಂಡ್ ಬರೋಣ ಬಾ. ಇಲ್ಲ ಸಾಧನ, ನಾನ್ ಮನೆಗೆ ಹೋಗ್ಬೇಕು. ಪಾಪ ನಮ್ಮ ಅತ್ತಿಗೆ ಎಲ್ಲ ಕೆಲ್ಸನೂ ಒಬ್ರೇ ಮಾಡ್ತಾರೆ. ಇವತ್ತಾದ್ರೂ ನಾನು ಅವ್ರಿಗೆ ಸ್ವಲ್ಪ ಮನೆ ಕೆಲ್ಸದಲ್ಲಿ ಸಹಾಯ ಮಾಡ್ಬೇಕು. ಒಂದ್ ಅರ್ಧ ಗಂಟೆ ಕಣೆ, ಆಮೇಲೆ ನೀನು ಹೋಗುವಂತೆ. ಇವತ್ ಕಾಲೇಜ್ ಇದ್ದಿದ್ರೆ ನೀನ್ ಸಾಯಂಕಾಲ ತಾನೇ ಮನೆಗೆ ಹೋಗ್ತಿದ್ದಿದ್ದು. ಸರಿ ನಡಿ, ನೀನ್ ಇಷ್ಟ ಕರಿತಿದ್ಯಾ ಅಂದ್ಮೇಲೆ ಬಂದೇ ಬರ್ತೀನಿ. ಸರಿ, ನಮ್ಮನೇಲಿ ಕಾಲೇಜ್ ಬ್ಯಾಗ್ ಇಟ್ಬಿಟ್ಟು ಆಮೇಲೆ ಇಬ್ರು ಬೀಚ್ ಹತ್ರ ಹೋಗೋಣ. ಸರಿ.
ರಾಕೇಶ್ ನವ್ಯಂಗೋಸ್ಕರ ಬೀಚ್ ಹತ್ರ ಕಾಯ್ತಾ ಇರ್ತಾನೆ. ನವ್ಯ, ಅಲ್ನೋಡೆ ರಾಕೇಶ್ ನಿಂತಿದ್ದಾನೆ. ನನಗಂತೂ ಅವನನ್ನ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ ಕಣೆ. ನೀನೇನೆ ಅವನನ್ನ ನೋಡುವಂತ್ಯಾ? ಅಲ್ಲ ಕಣೆ, ಎಲ್ಲಾ ಹುಡ್ಗಿರಿಗೂ ಟ್ರೈ ಮಾಡ್ದ, ಯಾ ಹುಡ್ಗಿನೂ ಬೀಳ್ಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಒಂಟಿಯಾಗಿ ನಿಂತ್ಕೊಂಡಿದ್ದಾನೆ. ಅಯ್ಯೋ, ಅವನ್ ವಿಚಾರ ನಮ್ಗೆ ಯಾಕ್ ಬಿಡು. ಅಷ್ಟೊತ್ತಿಗಲ್ಲಿಗೆ ನವ್ಯ ಬರ್ತಾಳೆ.
ಓ, ಇವ್ರು ನನ್ ಬಗ್ಗೆನೇ ಇರ್ಬೇಕು ಮಾತಾಡ್ಕೊಳ್ತಿರೋದು. ನವ್ಯ ಬರ್ಲಿ, ಆಮೇಲೆ ಇವ್ರಿಗೆ ಗೊತ್ತಾಗುತ್ತೆ ನಾನ್ ಎಂತ ಹುಡ್ಗಿನ್ ಪಟಾಯಿಸಿದೀನಿ ಅಂತ.
ಹಾಯ್ ರಾಕೇಶ್.
ಹಾಯ್ ನವ್ಯ.
ಇದು ನವ್ಯ ಅದಕ್ಕೆ ಅಲ್ವಾ? ಇವ್ರು ಯಾಕೆ ಇವನ್ ಜೊತೆ ಇದ್ದಾರೆ? ಸ್ಫೂರ್ತಿ, ಏನಾಯ್ತೆ? ಯಾಕಿಷ್ಟು ಗಾಬರಿ ಆಗಿದ್ಯಾ? ಸಾಧನ, ಇಲ್ಲಿರೋದ್ ಬೇಡ ಕಣೆ, ನಡಿ ನಾವು ಬೇರೆ ಕಡೆ ಹೋಗೋಣ. ಯಾಕೆ, ಏನಾಯ್ತು? ನನಗೆ ಆ ರಾಕೇಶ್ ನೋಡಿದ್ರೆ ಮೈಯೆಲ್ಲ ಉರಿಯತ್ ಕಣೆ. ಅವ್ನ್ ನೋಡ್ತಾ ಇದ್ರೆ ನನ್ ಮೂಡೆಲ್ಲ ಹಾಳಾಗೋಗುತ್ತೆ. ನಡಿ ಇಲ್ಲಿಂದ ಹೋಗೋಣ. ಸ್ಫೂರ್ತಿ ನವ್ಯ ರಾಕೇಶ್ ಜೊತೆ ಇರೋ ಫೋಟೋ ತಗೊಂಡು ಅಲ್ಲಿಂದ ಹೊಟ್ಟೋಗ್ತಾಳೆ.
ನಾನ್ ಎಷ್ಟೊತ್ತಿಂದ ನಿನಿಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ?
ಏನ್ ಮಾಡೋದು ರಾಕೇಶ್, ನಿನಗೆ ಗೊತ್ತಲ್ವಾ, ಅಲ್ಲಿ ಇಲ್ಲಿ ಕೆಲಸ ಮಾಡಿ ಬರ್ಬೇಕು. ಅದು ಅಲ್ದೆ ನಿನ್ನ ಮೀಟ್ ಮಾಡಕ್ ಬರ್ತಾ ಇರೋದ್ ನಾನು. ಹೇಗೆ ಹೇಗೋ ಬರಕ್ಕಾಗತ್ತಾ? ನೀಟಾಗಿ ಡ್ರೆಸ್ ಮಾಡ್ಕೊಂಡ್ ತಾನೇ ಬರ್ಬೇಕು.
<laughs> ಅದು ಸರಿನೇ.
ಇತ್ತೀಚ್ಗಂತೂ ನವ್ಯ ನವೀನ್ ಜೊತೆ ಮಾತಾಡೋದನ್ನು ಕಡಿಮೆ ಮಾಡ್ಬಿಟ್ಟಿರ್ತಾಳೆ. ಯಾವಾಗ ನೋಡಿದ್ರು ರಾಕೇಶ್ನ ಮೀಟ್ ಮಾಡೋದು, ಅವನ್ ಜೊತೆ ಚಾಟ್ ಮಾಡೋದು, ಯಾವಾಗ್ಲೂ ಮೊಬೈಲ್ ಅಲ್ಲಿ ಅವನ್ ಜೊತೆ ಮಾತಾಡೋದು, ಇದನ್ನೇ ಮಾಡ್ತಿರ್ತಾಳೆ. ನವ್ಯ ಅದಕ್ಕೆ ರಾಕೇಶ್ ಹೇಗ್ ಗೊತ್ತು? ಅವರಿಬ್ರು ಏನಾದ್ರೂ ಮೊದ್ಲಿಂದಾನು ಫ್ರೆಂಡ್ಸಾ ಅಥವಾ ಕ್ಲಾಸ್ಮೇಟ್ಸಾ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಇದನ್ನ ಹೇಗ್ ತಿಳ್ಕೊಳ್ಳೋದು? ನವ್ಯ ಅದ್ಕೆ ರಾಕೇಶ್ ಜೊತೆ ಇದ್ರು ಅನ್ನೋ ವಿಚಾರನ ನನ್ ಮನೇಲಿ ಎಲ್ರಿಗೂ ಹೇಳ ಬೇಡ್ವಾ? ಪ್ರತ್ಯಕ್ಷ ಕಂಡ್ರು ಪ್ರಮಾಣ್ಸ್ ನೋಡ್ಬೇಕು ಅಂತಾರೆ. ಸುಮ್ನೆ ಅನುಮಾನ ಪಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಯಾವುದಕ್ಕೂ ಆ ಫೋಟೋನ ಡಿಲೀಟ್ ಮಾಡೋದಂತೂ ಬೇಡ, ನೋಡೋಣ.
ಸ್ಫೂರ್ತಿ,
ಅಪ್ಪ.
ಸ್ಫೂರ್ತಿ, ಇವತ್ ನಾನು ಮನೆಗೆ ಹೋಗಿದ್ದೆ. ನಮ್ ಸ್ವಂತ ಮನೇಲಿ ಬಾಡಿಗೆಗಿದಾರಲ್ಲ, ಅವ್ರಿಗೆ ಹೇಳ್ಬಿಟ್ ಬಂದಿದ್ದೀನಿ ಒಂದ್ ವಾರದಲ್ಲಿ ಮನೆ ಖಾಲಿ ಮಾಡ್ಬೇಕು ಅಂತ. ಆಯ್ತು ಅಂತ ಹೇಳಿದ್ದಾರೆ. ಅಷ್ಟ್ರಲ್ಲಿ ಇಲ್ಲಿರೋ ಸಾಮಾನ್ಗಳನ್ನೆಲ್ಲ ಪ್ಯಾಕ್ ಮಾಡ್ಬೇಕು. ನೀನು ಸ್ವಲ್ಪ ನಿಮ್ಮ ಅತ್ತಿಗೆಗೂ ನಿಮ್ಮ ಅಮ್ಮಂಗೂ ಹೆಲ್ಪ್ ಮಾಡ್ತೀಯಾ?
ಸರಿಯಪ್ಪ.
ಹೀಗೆ ಒಂದ್ ವಾರ ಕಳೆಯುತ್ತೆ. ಉಮಾಪತಿ, ಸುಮತಿ, ಪ್ರವೀಣ್, ಪುಷ್ಪ, ಸ್ಫೂರ್ತಿ ಎಲ್ರೂ ತಮ್ಮ ಸ್ವಂತ ಮನೆಗೆ ಹೋಗ್ತಾರೆ. ಈ ಕಡೆ ನವ್ಯ ಮೂರ್ ಹೊತ್ತು ರಾಕೇಶ್ ಬಗ್ಗೆನೇ ಯೋಚನೆ ಮಾಡ್ತಿರೋದ್ರಿಂದ ಅವಳಿಗೆ ನಾವು ಸ್ವಂತ ಮನೆ ಬಾಡಿಗೆ ಕೊಟ್ಟಿದೀವಲ್ಲ, ಆ ಬಾಡಿಗೆ ಬರ್ತಾ ಇಲ್ವಲ್ಲ, ಅದ್ ಎಲ್ಲಿ ಹೋಗ್ತಾ ಇದೆ, ಏನು ಎತ್ತ, ಅದ್ರ ಯಾವ್ದ್ರ ಬಗ್ಗೆನೂ ಗಮನ ಇರಲ್ಲ. ಈಗ ಅವಳ ತಲೆಯಲ್ಲಿ ರಾಕೇಶ್ ಜೊತೆ ಸುತ್ತಬೇಕು, ತನ್ಗೇನೇನ್ ಬೇಕು ಎಲ್ಲ ಅವನಿಂದ ಶಾಪಿಂಗ್ ಮಾಡಿಸ್ಕೋಬೇಕು, ಬೇಕಾದಾಗ ದುಡ್ಡು ಕೇಳ್ಬೇಕು, ಇಷ್ಟೇ ಓಡ್ತಿರತ್ತೆ. ಇವತ್ತು ರಾಕೇಶ್ ನನ್ನ ಒಳ್ಳೆ ಮೂವಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾರೆ. ನಿನ್ಗೇನ್ ಬೇಕು ಅದನ್ನ ಶಾಪಿಂಗ್ ಕೂಡ ಮಾಡಿಸ್ತೀನಿ ಅಂತಾನು ಹೇಳಿದಾರೆ. ಅವತ್ತು ಮುತ್ತಿನ ಸರ ನೋಡಿದ್ದೆ, ಅದನ್ನ ಹೇಗಾದ್ರೂ ಮಾಡಿ ಇವತ್ತು ತೆಗೆಸ್ಕೊಳ್ಳೇಬೇಕು.
ನವ್ಯ, ನವ್ಯ, ಆ ಮನೆನ ಬಾಡ್ಗೆ ಕೊಟ್ಟು ಈ ಮನೆಗ್ ಬಂದ್ಯಲ್ಲ, ಆ ಮನೆ ಬಾಡ್ಗೆ ಇಸ್ಕೊಳ್ತಾ ಇದ್ಯಾ ಹೆಂಗೆ? ಏನ್ ಕತೆ? ಅದ್ರ ಬಗ್ಗೆ ನೀನ್ ಏನು ಯೋಚನೆನೇ ಮಾಡಿಲ್ವಾ?
ನವೀನ್, ನಾನ್ ಯಾವ್ಯಾವ್ದ್ರ ಬಗ್ಗೆ ಅಂತ ತಲೆ ಕೆಡ್ಸ್ಕೊಳ್ಳಿ, ನೀವು ಬಾಡಿಗೆ ಇಸ್ಕೊತಾ ಇಲ್ವಾ?
ಏನು ನಾನಾ? ಅಲ್ಲ ಕಣೆ, ಅವ್ರ ಫೋನ್ ನಂಬರ್ ಸಹ ನನಗೆ ಗೊತ್ತಿಲ್ಲ. ಅವತ್ ಮನೆ ಬಾಡ್ಗೆ ಕೊಡ್ಬೇಕಾದ್ರೆ ನೀನು ಮತ್ತೆ ಅಪ್ಪ ತಾನೇ ಇದ್ದಿದ್ದು.
ಹಾ.
ಸರಿ, ಅವ್ರ ನಂಬರ್ ಕೊಡು, ನಾನು ಫೋನ್ ಮಾಡಿ ಕೇಳ್ತೀನಿ.
ನವ್ಯ ಆ ಬಾಡ್ಗೆಗಿದ್ರಲ್ಲ ಅವ್ರ ನಂಬರ್ನ ತನ್ನ ಗಂಡಂಗೆ ಕೊಡ್ತಾಳೆ. ತಕ್ಷಣ ನವೀನ್ ಅವರಿಗೆ ಫೋನ್ ಮಾಡ್ತಾನೆ.
ಹಲೋ, ನಾನು ಉಮಾಪತಿ ಅವ್ರ ಮಗ ಮಾತಾಡ್ತಿರೋದು. ನೀವು ಒಂದ್ ತಿಂಗಳು ಬಾಡ್ಗೆನೆ ಕೊಟ್ಟಿಲ್ವಲ್ಲ? ನಾನು ಹೆಂಡತಿ ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದ್ರಿ ಅಲ್ವಾ? ಹೌದಾ? ಯಾವಾಗ ಖಾಲಿ ಮಾಡಿದ್ರಿ? ಹಾ, ಅಲ್ಲ ಕಣ್ರಿ, ನಾನು ಹೆಂಡತಿಗೆ ಒಂದ್ ಮಾತು ಹೇಳ್ದೆ, ನೀವ್ ಹೇಗ್ ಮನೆ ಖಾಲಿ ಮಾಡಿದ್ರಿ? Hello hello,
ಯಾಕ್ ನವೀನ್ ಎಲ್ಲದಕ್ಕೂ ಇತ್ತೀಚೆಗೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೀರಾ? ಏನಾಯ್ತೀಗ?
ಏನಾಯ್ತಾ? ಅವರ ಮನೆ ಖಾಲಿ ಮಾಡಿ ಒಂದ್ ವಾರ ಆಯ್ತು. ಬಾಡ್ಗೆನೋ ಅಪ್ಪನ್ ಕೈಲಿ ಕೊಟ್ಟಿದ್ದಾರೆ. ಈಗ ಮನೇಲಿ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಸ್ಫೂರ್ತಿ ಎಲ್ರೂ ಇದ್ದಾರೆ. ನಾವೀಗ ಇಲ್ಲಿ ಬಾಡ್ಗೆ ಕಟ್ಕೊಂಡ್ ಒದ್ದಾಡ್ಬೇಕು.
ಈಗ ನವೀನ್ ತಲೆ ತುಂಬಾ ರಾಕೇಶ ಇರೋದ್ರಿಂದ ಇದ್ರ ಬಗ್ಗೆ ಎಲ್ಲ ಅವಳಿಗೆ ಯೋಚನೆ ಮಾಡಕ್ ಸಮಯನೂ ಇರಲ್ಲ. ಅದೆಲ್ಲ ಅನ್ನೆಸೆಸರಿ ಮ್ಯಾಟರ್ ಅಂತ ಅವಳಿಗೆ ಅನ್ನಿಸ್ತಿರತ್ತೆ. ಅಯ್ಯೋ ಹೋಗ್ಲಿ ಬಿಡಿ ನವೀನ್, ನಮ್ಗೇನ್ ಇವಾಗ ದುಡ್ಡಿಗೆ ಕೊರತೆ ಇಲ್ಲ ಅಲ್ವಾ, ಹೇಗೋ ಆಗ್ತಾ ಇದೆ. ಸರಿ, ನಾನ್ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಬಾಯ್.
ಇವ್ರಪ್ಪ ದುಡ್ಡು ಕೊಡಕ್ ಶುರು ಮಾಡ್ದಾಗ್ಲಿಂದ ಯಾಕೋ ಅತಿ ಆಗೋಯ್ತು ಇವಳ್ದು. ಇಲ್ಲ, ನಮ್ಮ ಮಾವನ ಹತ್ರ ನಾನ್ ಮಾತಾಡ್ಲೇಬೇಕು. ಫೋನಲ್ಲೆಲ್ಲ ಏನ್ ಮಾತಾಡೋದು, ಸೀದಾ ಮನೆಗೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ಹೇಗೋ ಅಂತೂ ಇಂತೂ ನಾವೆಲ್ರೂ ನಮ್ಮ ಮನೆಗ್ ಬಂದ್ ಸೇರಿದ್ವಿ.
ಹೌದಪ್ಪ. ಅಪ್ಪ, ನಮ್ಮನೇಲಿ ಬಾಡಿಗೆಗಿದ್ರಲ್ಲ ಅವ್ರಿವಾಗ ಇಷ್ಟೊತ್ತಿಗೆ ನವ್ಯ ಅತ್ತಿಗೆ ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿರ್ತಾರೆ ಅಂತ್ಯಾ?
ಹೇಳ್ಕೊಳ್ಳಿ ಬಿಡು, ಈ ಮನೆ ನನ್ನ ಹೆಸರಲ್ಲಿರೋದು, ಅವಳೇನು ಮಾಡ್ಕೊಳಕ್ ಆಗಲ್ಲ. ಬಾಲ ಮುದ್ರಕೊಂಡ್ ಸುಮ್ನಿರ್ಬೇಕು ಅಷ್ಟೇ.
ಅವಳಿಂದಾನೆ ಇಷ್ಟೆಲ್ಲ ಅವಾಂತರಗಳಾಗಿದ್ದು, ಇಲ್ಲ ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೋದಾಗಿತ್ತು. ಈಗ ನವೀನ್ ನಮ್ ಜೊತೆ ಇಲ್ಲ.
ಸುಮತಿ, ಅವಳಿಗೇನೋ ಅತ್ತೆ ಮಾವ ಬೇಡ, ಆದ್ರೆ ನವೀನಂಗೆ ಅಪ್ಪ ಅಮ್ಮ ಬೇಕು ಅನ್ಸಿದ್ರೆ ಒಂದ್ ದಿವ್ಸನಾದ್ರೂ ಅವ್ನು ನಿನಗ್ ಫೋನ್ ಮಾಡ್ಬೋದಿತ್ತಲ್ವಾ? ಅವ್ನ್ ನಿನ್ ಬಗ್ಗೆನೇ ಯೋಚನೆ ಮಾಡಲ್ಲ ಅಂದ್ಮೇಲೆ ನೀನ್ ಯಾಕೆ ಅವನ್ ಬಗ್ಗೆ ಯೋಚನೆ ಮಾಡ್ತಿದ್ಯಾ?
ಯಾಕೆ ಅಂದ್ರೆ ಅವನು ನನ್ ಮಗ ಅಲ್ವೇನ್ರಿ? ಏನ್ರಿ ಹೀಗ್ ಮಾತಾಡ್ತೀರಾ ನೀವು?
ಪ್ರವೀಣನು ನಮ್ಮ ಮಗನೇ ಆಗಿದ್ದ ಅಲ್ವಾ? ಆಗ ನಾವ್ ಅವನಿಗೆ ಎಷ್ಟೆಲ್ಲ ಕಷ್ಟ ಕೊಟ್ವಿ. ಇದನ್ನೆಲ್ಲ ಅರ್ಥ ಮಾಡ್ಸಕ್ಕೆ ಅಂತಾನೆ ದೇವ್ರು ನಮ್ಮಿಂದ ಅವತ್ತು ಪ್ರವೀಣ ಪುಷ್ಪನ್ನ ಮನೆಯಿಂದ ಆಚೆ ಹಾಕೋ ಹಾಗೆ ಮಾಡದ್ನೇನೋ ಗೊತ್ತಿಲ್ಲ. ಅಪ್ಪ, ಮತ್ತೆ ಮತ್ತೆ ಹಳೆದನ್ನೇ ಯಾಕೆ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಮನ್ಸಿಗೆ ಬೇಜಾರ್ ಮಾಡ್ಕೊಳ್ತೀರಾ? ಈಗೆಲ್ಲ ಸರಿ ಹೋಗಿದೆ ಅಲ್ವಾ?
ಮಾವ, ನೀವೇನು ಯೋಚನೆ ಮಾಡ್ಬೇಡಿ. ಯಾರು ಗೊತ್ತು, ಇವತ್ತಲ್ಲ ನಾಳೆ ನವೀನ್ ನವ್ಯ ಇಬ್ರು ಅವ್ರ ಮನಸ್ಥಿತಿನ ಬದಲಾಯಿಸ್ಕೊಂಡು ನಮ್ ಜೊತೆನೆ ಇರ್ತೀವಿ ಅಂತ ಬರ್ಬೋದಲ್ವಾ?
ಇಲ್ಲಮ್ಮ, ಅವಳಂತೂ ಬರಲ್ಲ. ಅವಳು ಏನು ಅಂತ ನಾನ್ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದೀನಿ.
ಈ ಕಡೆ ನವೀನ್ ತನ್ನ ಮಾವನ್ ಹತ್ರ ಮಾತಾಡೋಣ ಅಂತ ಅವ್ರ ಮನೆಗ್ ಹೋಗ್ತಾ ಇರ್ತಾನೆ. ನವೀನ್ ತನ್ನ ಮಾವನ್ ಮನೆಗ್ ಹೋದ್ಮೇಲೆ ತನ್ನ ಮಾವ ತಮ್ಗೇನೋ ಸಹಾಯ ಮಾಡ್ತಿಲ್ಲ ಅನ್ನೋ ವಿಚಾರ ಅವನಿಗೆ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಿನಕ್ಕೆ ಎರಡು ವಿಡಿಯೋ ಹಾಕಿ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದೀರಾ. ನನಗೂ ಎರಡು ವಿಡಿಯೋ ಹಾಕಬೇಕು ಅನ್ನೋ ಆಸೆ ಏನೋ ಇದೆ, ಆದ್ರೆ ಒಂದು ವಿಡಿಯೋ ಮಾಡೋಕ್ಕೆ ಸುಮಾರು ಟೈಮ್ ಹಿಡಿಯುತ್ತೆ. ಹಾಗಾಗಿ ಎರಡು ವಿಡಿಯೋ ಹಾಕೋದು ಸ್ವಲ್ಪ ಕಷ್ಟ. ಆದ್ರೂ ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರೋತ್ಸಾಹ, ಸಹಕಾರ, ಬೆಂಬಲ ಯಾವಾಗ್ಲೂ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.